ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಲಿಕ್ಕೆ ಹೊರಟಿರುವಂತಹ ಪದ್ಯಭಾಗದ ಹೆಸರು ಎಂದಿಗೆ. ಈ ಕವನ ಭಾಗವನ್ನು ಬರೆದಿರುವಂತಹ ಕವಿ ಡಾಕ್ಟರ್ B.C.Ramachandra Sharma. ಇವರ ಕಾಲ 1925ರಿಂದ 2005. ನವ್ಯ ಕಾವ್ಯ ಪರಂಪರೆಯಲ್ಲಿ ಅತ್ಯಂತ ಪ್ರಮುಖ ಕವಿ ಅಂತ ಹೇಳಿ ಗುರುತಿಸ್ಕೊಂಡಂಥವರು ಡಾಕ್ಟರ್ B.C.Ramachandra ಶರ್ಮಾರವರು. ಬೆಂಗಳೂರಿನಲ್ಲಿ ಇವರ ಜನನವಾಗುತ್ತೆ. ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಶಿಕ್ಷಣವನ್ನು ಪಡ್ಕೊಂಡಂತಹ ಇವರು ಬೆಂಗಳೂರು, ಇಥಿಯೋಪಿಯಾ, ಲಂಡನ್ಗಳಲ್ಲಿ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾರೆ. ಲಂಡನ್ ವಿಶ್ವವಿದ್ಯಾಲಯದಿಂದ ಮನಃಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿ ಪಡೆದಂತಹ ಶರ್ಮರು ಇಂಗ್ಲೆಂಡ್, ಜಾಂಬಿಯಾ ಹಾಗೂ ಯುನೆಸ್ಕೋ ಸಂಸ್ಥೆಗಳಲ್ಲಿ ಮನಃಶಾಸ್ತ್ರಜ್ಞರಾಗಿ ಹಾಗೂ ಶಿಕ್ಷಣ ತಜ್ಞರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಹೃದಯ ಗೀತೆ, ಏಳು ಸುತ್ತಿನ ಕೋಟೆ, ಭುವಿ ನೀಡಿದ ಸ್ಫೂರ್ತಿ, ಹೇಸರಗತ್ತೆ, ಬ್ರಾಹ್ಮಣ ಹುಡುಗ, ಮಾತು ಮಾಟ, ದೆಹಲಿಗೆ ಬಂದ ಹೊಸ ವರ್ಷ, ಸಪ್ತಪದಿ ಮುಂತಾದವು ಇವರ ಕವನ ಸಂಕಲನಗಳಾಗಿವೆ. ಇದಿಷ್ಟು ಕವಿಯನ್ನು ಕುರಿತಾದಂತಹ ಪರಿಚಯ. ಈಗ ಈ ಎಂದಿಗೆ ಅನ್ನುವಂತಹ ಕವನ ಭಾಗದ ಪ್ರಸ್ತುತತೆ ಏನು ಅನ್ನುವಂತಹದ್ದನ್ನು ನೀವು ತಿಳ್ಕೊಳ್ಬೇಕು. ಅದನ್ನು ತಿಳ್ಕೊಂಡ್ರೆ ಮಾತ್ರ ಈ ಕವನದ ಉದ್ದೇಶ ಏನು ಅನ್ನುವಂತಹದ್ದು ಅರ್ಥವಾಗುತ್ತೆ. ನಿಮ್ಗಿಟ್ಟಿರುವಂತಹ ಎಂದಿಗೆ ಅನ್ನುವಂತಹ ಪದ್ಯಭಾಗ ಏನಿದೆ ಅದು ಈ ನಾಡಿನ ಜನರ ದಾಸ್ಯ ಮನೋಭಾವದ ಕುರಿತಾದ ವಿಡಂಬನಾತ್ಮಕ ಕಾವ್ಯ ಅಂತ ಹೇಳಿ ಹೇಳಬಹುದು. ಅಂದರೆ ಇವತ್ತು ಇನ್ನೂ ಜನ ನಾವುಗಳು ಹೇಗಿದ್ದೀವಿ ಈ ನಾಡಿನ ಜನ ಅಂತ ಅಂದರೆ, ಹಿಂದೆ ಈ ನಾಡಿನ ಗತವೈಭವ ಇತ್ತಲ್ಲ, ಆ ಗತವೈಭವವನ್ನೇ ನೆನೆಸ್ಕೊಂಡು ಬದುಕ್ತಾ ಇದ್ದೀವಂತೆ ನಾವುಗಳು. ಮೈಮರ್ತಿದ್ದೀವಿ, ವರ್ತಮಾನದ ವಾಸ್ತವದ ಅರಿವೇ ಈ ನಾಡಿನ ಜನರಿಗಿಲ್ಲ ಅನ್ನುವಂತಹ ಸಿಟ್ಟು ಕವಿಗಿದೆ. ನೀವೇ ಗಮನಿಸಿ ವಿದ್ಯಾರ್ಥಿಗಳೇ, ಇವತ್ತು ನಮ್ಮ ನಾಡಿನ ಬಗೆಗೆ ಏನಾದರೂ ಹೇಳಿ ಅಂದ ತಕ್ಷಣ ನಾವು ನಮ್ಮ ನಾಡಿನ ಬಗೆಗೆ ಹೇಳೋದಕ್ಕೆ ಎಲ್ಲಿಗೆ ಹೋಗ್ತೀವಿ ಅಂತ ಅಂದರೆ ಕವಿರಾಜ ಮಾರ್ಗಕಾರನ ಹತ್ರಕ್ಕೆ ಹೋಗ್ತೀವಿ. ನಾಡು ನುಡಿಯ ವರ್ಣನೆಯ ಕುರಿತಾಗಿ ಮಾತನಾಡಬೇಕು ಅಂತ ಅಂದಾಗ ಕಾವೇರಿಯಿಂದ ಮಾ ಗೋದಾವರಿವರ ಮಿರ್ಪನಾಡದ ಕನ್ನಡದೋಳ್ ಭಾವಿಸಿದ ಜನಪದಂ ಅನ್ನುವಂತಹ ಮಾತನ್ನು, ಅಥವಾ ಕನ್ನಡಿಗರು ಹೇಗಿರ್ತಾರಪ್ಪ ಅಂತ ಅಂದರೆ ಪದನರಿದು ನುಡಿಯಲುಂ ನುಡಿದುದ ನರಿದು ಆರೆಯಲುಂ ಆರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದೆಯುಂ ಕಾವ್ಯಪ್ರಯೋಗ ಪರಿಣತಮತಿಗಳನ್ನೋ ಮಾತುಗಳನ್ನು ಬಳಸ್ಕೋತೀವಿ. ಅಥವಾ ಬಾದಾಮಿ ಶಾಸನದ ಮಾತನ್ನು ಕನ್ನಡಿಗರು ಹೇಗಿರ್ತಾರೆ ಅನ್ನುವಂತಹ ವಿಚಾರಕ್ಕೆ ಬಂದರೆ, ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅನ್ನುವಂತಹ ಈ ಮಾತುಗಳು ಸರ್ವೇ ಸಾಮಾನ್ಯವಾಗಿ ನಮ್ಮ ನಾಲಿಗೆಯ ತುದಿಗೆ ಬಂದು ನಿಂತು ಬಿಡುತ್ತೆ. ಹಾಗಾದರೆ ಇವತ್ತಿನ ಕನ್ನಡ, ಇವತ್ತಿನ ಕನ್ನಡ ನಾಡು, ಇವತ್ತಿನ ಕನ್ನಡಿಗರ ಬಗೆಗೆ ಮಾತನಾಡಿ ಅಂತಂದರೆ ಎಲ್ಲಿಂದ ಪ್ರಾರಂಭ ಮಾಡಬೇಕು ಗೊತ್ತೇ ಆಗಲ್ಲ ನಮಗೆ. ಇದನ್ನೇ ಕವಿ ವಿಡಂಬಿಸ್ತಾ ಇರುವಂತಹದ್ದು. ನಮ್ಮ ನಾಡಿನ ಬಗೆಗೆ, ನಮ್ಮ ಜನರ ಬಗೆಗೆ ನಾವು ಮಾತನಾಡಲಿಕ್ಕೆ ಇವತ್ತು ನಮ್ಮಲ್ಲಿ ಯಾವ ವಿಶೇಷತೆಗಳು ಉಳ್ಕೊಂಡಿಲ್ವಲ್ಲ, ಗತ ವೈಭವವನ್ನೇ ನೆನೆಸ್ಕೊಂಡು ಬದುಕ್ತಾ ಇದ್ದೀವಲ್ಲ ನಾವುಗಳು ಅನ್ನುವಂತಹ ಸಿಟ್ಟು ಇವತ್ತಿನ ನಾಡ ಜನರ ಮೇಲಿದೆ ಕವಿಗೆ. ಒಂದು ಕಡೆ ಹೀಗೆ ಗತವೈಭವವನ್ನು ನೆನೆಸ್ಕೊಂಡು ಮೈಮರ್ತಿರುವಂತಹ ಜನರು ಒಂದೆಡೆಯಾದರೆ, ದೇಶಕ್ಕೆ ಬಂದಿರುವಂತಹ ಬಿಡುಗಡೆ ಏನಿದೆ, ಸ್ವಾತಂತ್ರ್ಯ ಏನಿದೆ, ಅದನ್ನು ತಮ್ಮ ಸ್ವಾರ್ಥಕ್ಕೆ, ದುರಾಸೆಗೆ ಬಳಸ್ಕೊಳ್ತಾ ಇದೇ ನಾಡಿನ ಜನರನ್ನು ಶೋಷಿಸ್ತಾ ನಮ್ಮವರೇ ಬದುಕ್ತಾ ಇರುವಂತಹ ವಿಪರ್ಯಾಸ ಇದೆಯಲ್ಲ, ಅಂದರೆ ನಮ್ಮವರೇ ನಮ್ಮ ಜನರನ್ನು ಶೋಷಿಸ್ತಾ ಬದುಕ್ತಾ ಇರುವಂತಹ ವಿಪರ್ಯಾಸವನ್ನು ಇಲ್ಲಿ ವಿಡಂಬಿಸ್ತಾ ಇದ್ದಾರೆ. ಹೊರಗಿನ ಶಕ್ತಿಗಳಿಂದ ನಾಡು ಇವತ್ತು ಮುಕ್ತವಾಗಿದ್ರೂ ಕೂಡ ಒಳಗಿರುವಂತಹ ಸ್ವಾರ್ಥಪರ ಶಕ್ತಿಗಳ ಕೈಯಲ್ಲಿ ಸಿಲುಕಿ ಇವತ್ತಿಗೂ ಕನ್ನಡ ನಾಡು, ಇಲ್ಲಿನ ಜನ ನಡುಗುತ್ತಾ ಇದ್ದಾರೆ, ನಲುಗುತ್ತಾ ಇದ್ದಾರೆ ಅನ್ನುವಂತಹ ಮಾತನ್ನ ಕವಿ ಹೇಳಲಿಕ್ಕೆ ಹೊರಟಿದ್ದಾರೆ. ಇಲ್ಲಿ ಹೊರಗಿನ ಶಕ್ತಿಗಳು ಅಂತಂದರೆ ಯಾವೆಲ್ಲ ದೇಶದ ಜನ ನಮ್ಮನ್ನು ಆಳಿದ್ರಲ್ವ, ಭಾರತವನ್ನು ಆಳ್ವಿಕೆ ಮಾಡಿದ್ರಲ್ವ, ಬ್ರಿಟಿಷರನ್ನು ಒಳಗೊಂಡಂತೆ ಬೇರೆ ಬೇರೆಯವರು ಯಾರ್ಯಾರೆಲ್ಲ ಆಳ್ವಿಕೆ ಮಾಡಿದ್ರು ಅವ್ರು ಎಲ್ಲರಿಂದ ಈ ನಾಡು ಮುಕ್ತವಾಗಿದೆ, ಈ ದೇಶ ಮುಕ್ತವಾಗಿದೆ. ಆದರೂ ಕೂಡ ಆದರೆ ನಮ್ಮೊಳಗೆ ಇರುವಂತಹ ಸ್ವಾರ್ಥಪರ ಶಕ್ತಿಗಳು ಏನಿದ್ದಾವೆ, ಅದು ಯಾರೇ ಆಗಿರಬಹುದು, ದಲ್ಲಾಳಿಗಳಾಗಿರಬಹುದು, ರಾಜಕಾರಣಿಗಳಾಗಿರಬಹುದು, ಅಥವಾ ಬೇರೆ ಉದ್ಯಮಗಳಿಗೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಈ ನಾಡಿನ ಜನರನ್ನು ಶೋಷಣೆಗೆ ಗುರುಪಡಿಸ್ತಾ ಇದ್ದಾರೋ ಆ ಎಲ್ಲ ಶಕ್ತಿಗಳ ಕೈಯಲ್ಲಿ ಸಿಕ್ಕಿ ಇವತ್ತಿಗೂ ಕೂಡ ಈ ದೇಶ ನರಳುತ್ತಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ ಅನ್ನುವಂತಹದ್ದು ಕವಿಯ ಅಭಿಪ್ರಾಯ. ಇವೆಲ್ಲವನ್ನ ನಾಡ ಜನತೆ ಮೆಟ್ಟಿ ನಿಂತು ಸತ್ವಪೂರ್ಣವಾದ ಬದುಕನ್ನು ರೂಪಿಸಿಕೊಳ್ಳಬೇಕನ್ನುವಂತಹ ಚಿಂತನೆ ಕವಿಗಿದೆ. ಆದರೆ ಇವತ್ತಿನ ಜನ ಕೂಡ ಈ ಬಗೆಗೆ ಚಿಂತನೆ ಮಾಡ್ತಿಲ್ವಲ್ಲ ಅನ್ನುವಂತಹ ಬೇಸರ ಕೂಡ ಕವಿಗೆ ಇಲ್ಲಿದೆ. ಸ್ವಾತಂತ್ರ್ಯ ನಂತರ ಕಟ್ಟುವ ಹೊಸ ಸಮಾಜದ ಪರಿಕಲ್ಪನೆ ಸಾಕಾರಗೊಳ್ಳದಿದ್ದ ಸಂದರ್ಭದಲ್ಲಿ ಉಂಟಾದಂತಹ ಆಕ್ರೋಶ ಅಕ್ಷರಗಳಲ್ಲಿ ಮೂಡಿ ಬಂದಿರೋಂತಹದ್ದು ಈ ಕವನ. ಹೊಸ ಯುಗದ ನಿರ್ಮಾಣಕ್ಕೆ ಚೈತನ್ಯ ಶಕ್ತಿ ಬೇಕು ಅನ್ನೋದನ್ನು ಈ ಕವನ ಅಭಿವ್ಯಕ್ತಿಸ್ತಾ ಇದೆ. ಮೊದಲನೇ ಪದ್ಯ ಭಾಗ ಹೀಗಿದೆ. ಎಂದಿಗಯ್ಯ ಎಂದಿಗೆ, ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ ತಿಳಿವು ಹೊಳೆವುದೆಂದಿಗೆ, ನಾಡ 100 ಕೋಟಿ ಗಂಡು ಹೆಣ್ಣು ಕೂಸು ಕುನ್ನಿಗೆ, ಹುಟ್ಟಿಗಂಟಿ ಬಂದ ಚಿತ್ತದಾಸ್ಯ ಕಳೆವುದೆಂದಿಗೆ. ವಿದ್ಯಾರ್ಥಿಗಳೇ ಗಮನಿಸಬೇಕು, ಆರಂಭದಲ್ಲಿಯೇ ಪ್ರಶ್ನಾರ್ಥಕ ಚಿಹ್ನೆ ಇದೆ. ಅದು ಒಂದೆರಡು ಬಾರಿಯಲ್ಲ, ಪದೇ ಪದೇ ಆ ಪ್ರಶ್ನಾರ್ಥಕ ಚಿಹ್ನೆ ಪುನರಾವರ್ತನೆಯಾಗ್ತಿದೆ. ಎಂದಿಗಯ್ಯ ಎಂದಿಗೆ, ಎಂದಿಗಪ್ಪ ಯಾವತ್ತಿಗೆ ಅನ್ನುವಂತಹ ಆ ಧ್ವನಿ ಇದೆಯಲ್ಲ, ಅದು ನೋವಿನಿಂದ ತುಂಬಿರುವಂತಹ ಧ್ವನಿಯನ್ನು ಅಭಿವ್ಯಕ್ತಿಸ್ತಾ ಇದೆ.
ಎಂದಿಗೋ ಎಂದಿಗೆ, ಎಂದಿಗೋ ಎಂದಿಗೆ ಅನ್ನುವ ಕಡೆ ಆ ನಿರಾಶೆಯ ಅಭಿವ್ಯಕ್ತಿಯನ್ನು ನಾವು ಕಾಣಬಹುದು. ನನ್ನ ನಾಡ ಮಂದಿಗೆ, ನನ್ನ ನಾಡಿನ ಜನರಿಗೆ, ಮಂದಿ ಅಂತಂದರೆ ಜನ ಅಂತ ಅರ್ಥ. ಇಲ್ಲಿ ನನ್ನ ನಾಡ ಮಂದಿ ಅಂತಂದರೆ ನಾಡು ಅಂತಂದರೆ ನಾವು ಇವತ್ತಿನ ರೀತಿಯಲ್ಲಿ ಸಂಕುಚಿತ ಅರ್ಥದ ರೀತಿಯಲ್ಲಿ ಪರಿಭಾವಿಸುವ ಹಾಗಿಲ್ಲ. ಇಲ್ಲಿ ನಾಡು ಅಂತಂದರೆ ದೇಶ ಅಂತ ಅರ್ಥ. ಈ ದೇಶದ ಜನಕ್ಕೆ, ಈ ನಾಡಿನ ಜನರಿಗೆ ತಿಳಿವು ಹೊಳೆಯುವುದೆಂದಿಗೆ, ತಿಳಿವು ಅರಿವು ಬರುವಂತಹದ್ದು ಯಾವತ್ತಿಗೆ, ಹೊಳೆಯುವುದು ಯಾವತ್ತಿಗೆ, ಯಾವ ರೀತಿಯಾದ ಅರಿವು ಬರಬೇಕಾಗಿದೆ ಹಾಗಾದರೆ ಅಂತಂದರೆ ನನ್ನ ದೇಶ, ನನ್ನ ಸಂಸ್ಕೃತಿ, ನನ್ನ ಭಾಷೆ, ಈ ರೀತಿಯಾದಂತಹ ಅಭಿಮಾನ ಬರಬೇಕಾದಂತಹ ಅನಿವಾರ್ಯತೆ ಇವತ್ತಿಗಿದೆಯಂತೆ ಈ ದೇಶದಲ್ಲಿ. ನೀವು ಗಮನಿಸಿ ವಿದ್ಯಾರ್ಥಿಗಳೇ, ಎಲ್ಲೆಂದರಲ್ಲಿ ಭಾಷೆಯ ಕುರಿತಾಗಿಯೋ ಅಥವಾ ಗಡಿಗೆ ಸಂಬಂಧಪಟ್ಟ ಹಾಗೆಯೋ ಬರೀ ನಾವುಗಳೆಲ್ಲವರು ಜಗಳ ಮನಸ್ತಾಪಗಳನ್ನು ಮಾಡಿಕೊಂಡು ಬದುಕ್ತಾ ಇದ್ದೀವಿ. ಆದರೆ ಒಟ್ಟಾರೆಯಾದಂತಹ ವಿವಿಧತೆಯಲ್ಲಿ ಏಕತೆಯನ್ನು ಕಾಣ್ತಿದ್ದಂತಹ ಭಾರತದ ಚಿತ್ರಣ ಇದೆಯಲ್ಲ, ಅದು ಇವತ್ತಿಗೆ ಮರೆಯಾಗ್ತಿದೆ. ನಮ್ಮ ಸಂಸ್ಕೃತಿಯನ್ನು ನಾವು ಮರಿತಾ ಬರ್ತಾ ಇದ್ದೀವಿ. ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ನಮ್ಮ ಭಾಷೆಯ ಬಗೆಗೆ ಇರಬೇಕಾದಂತಹ ಅಭಿಮಾನವನ್ನು, ಒಗ್ಗಟ್ಟಿರಬೇಕಾದಂತಹ ಅನಿವಾರ್ಯತೆಯನ್ನು, ಇವೆರಡನ್ನೂ ಕೂಡ ಮರೆತು ಬದುಕ್ತಾ ಇದ್ದೀವಿ. ಹಾಗಾಗಿನೇ ಒಂದಲ್ಲ ಒಂದು ರೀತಿಯ ದಾಸ್ಯಕ್ಕೆ ಈ ನಾಡಿನ ಜನರು ಗುರಿಯಾಗ್ತಿದ್ದೀವಿ ಅನ್ನುವಂತಹದ್ದು ಈ ಕವನದ ಹಿನ್ನೆಲೆಯ ಒಳಗೆ, ಈ ಸಾಲುಗಳ ಹಿನ್ನೆಲೆಯ ಒಳಗೆ ಕವಿ ಹೇಳಲಿಕ್ಕೊರಟಿರುವಂತಹ ಅಂಶ. ಇದೆಲ್ಲವೂ ಹೋಗಬೇಕು ಅಂತಂದರೆ ನಮಗೆ ಅರಿವು ಬರಬೇಕಾಗಿರುವಂತಹದ್ದು, ದೇಶದ ಬಗೆಗೆ ಅಭಿಮಾನ ಬರಬೇಕಾಗಿರುವಂತಹದ್ದು ಅನಿವಾರ್ಯ. ನಾಡನೂರು ಕೋಟಿ ಗಂಡು ಹೆಣ್ಣು ಕೂಸು ಕುನ್ನಿಗೆ ಹುಟ್ಟಿಗಂಟಿ ಬಂದ ಚಿತ್ತದಾಸ್ಯ ಕಳೆವುದೆಂದಿಗೆ. ಈ ನಾಡಿನಲ್ಲಿ ಬದುಕ್ತಾ ಇರುವಂತಹ 100 ಕೋಟಿ ಗಂಡು ಹೆಣ್ಣು ಕೂಸು ಕುನ್ನಿಗಳು ಏನಿದಾವೆ ಅಂದರೆ 100 ಕೋಟಿ ಜನರು ಏನಿದ್ದಾರೆ, ಆ ಜನರಿಗೆ ಕುನ್ನಿಗಳು ಅಂತ ಹೇಳಿ ಸಂಬೋಧನೆ ಮಾಡ್ತಿದ್ದಾರೆ ಕವಿ. ಇಲ್ಲಿ ವಿಶೇಷ ಅರ್ಥವಿದೆ. ಕುನ್ನಿ ಅಂತಂದರೆ ನಾಯಿ ಮರಿ ಅನ್ನೋ ಅಂತಹ ಅರ್ಥ. ಆ ನಾಯಿ ಮರಿಯ ಗುಣ ಏನು ನೀವು ಗಮನಿಸಿ ನೋಡಬೇಕು. ನಿಮ್ಮ ಕೈನಲ್ಲಿ ಒಂದು ಬಿಸ್ಕೆಟನ್ನು ಅಥವಾ ತಿನ್ನುವ ವಸ್ತುವನ್ನು ಹಿಡ್ಕೊಂಡು ಆ ನಾಯಿ ಮರಿಯ ಮುಂದಕ್ಕೆ ತೋರಿಸಿ, ಅದು ನಿಮ್ಮ ಕೈಯಲ್ಲಿರುವಂತಹ ವಸ್ತುವನ್ನು ತಗೊಳ್ಲಿಕ್ಕೆ ಶತಪ್ರಯತ್ನವನ್ನು ಮಾಡುತ್ತೆ. ಅದು ಹಾಕಿದ ತಕ್ಷಣ ಅದು ತಿನ್ಕೊಂಡು ತೆಪ್ಪಗಾಗಿ ಬಿಡುತ್ತೆ. ಇವತ್ತಿನ ಭಾರತದ ಜನರು ಈ ಮಟ್ಟಿಗಿದೀವಿ ಅನ್ನುವಂತಹದ್ದನ್ನು ಕವಿ ಇಲ್ಲಿ ವಿಡಂಬನಾತ್ಮಕವಾಗಿ ಹೇಳ್ತಿದ್ದಾರೆ. ಅಂದರೆ ನಮ್ಮಲ್ಲಿ ದುರಾಸೆ ಅನ್ನುವಂತಹದ್ದು, ಲಂಚಗುಳಿತನ ಅನ್ನುವಂತಹದ್ದು ಯಾವ ಮಟ್ಟಕ್ಕೆ ವ್ಯಾಪಿಸಿ ನಿಂತಿದೆ ಅಂದರೆ, ಏನೋ ಒಂದಷ್ಟು ಹಾಕಿದ್ರೆ ಸಾಕು ತೆಪ್ಪಗಿರ್ತೀವಿ ಅನ್ನುವಂತಹ ಮನೋಭಾವ ಇವತ್ತಿನ ನಾಡ ಜನರಲ್ಲಿ ಬಂದುಬಿಟ್ಟಿದೆ. ಹಾಗಾಗಿ ದಾಸ್ಯದ ಪ್ರವೃತ್ತಿಯೂ ನಮ್ಮನ್ನು ಆವರಿಸಿ ಬಿಟ್ಟಿದೆ. ದಾಸ್ಯ ಅಂತಂದರೆ ಬೇರೊಬ್ಬರಿಗೆ ದಾಸರಾಗಿ, ಅಧೀನರಾಗಿ, ಸ್ವತಂತ್ರತೆಯೇ ಇಲ್ಲದೆ ಬದುಕುವಂತಹ ಕ್ರಮ. ನಮ್ಮ ಮನಸ್ಸಿನ ಒಳಗೆ ಆ ಸ್ವತಂತ್ರದ ಭಾವನೆಯೇ ಇನ್ನೂ ಬಂದಿಲ್ವಲ್ಲ ಅನ್ನುವಂತಹ ವಿಷಾದ ಕವಿಗಿದೆ. ಒಂದು ರೀತಿಯಾಗಿ ನಾವು ಹುಟ್ಟಿನಿಂದಲೇ ಈ ಚಿತ್ತದಾಸ್ಯವನ್ನು, ಮಾನಸಿಕ ದಾಸ್ಯವನ್ನು ಬೆಳೆಸ್ಕೊಂಡು ಬರ್ತಾ ಇದ್ದೀವಂತೆ. ಅದನ್ನು ಕಳ್ಕೊಳ್ಲಿಕ್ಕೆ ಇವತ್ತಿಗೂ ಕೂಡ ಈ ನಾಡ ಜನರಿಗೆ ಆಗ್ತಾ ಇಲ್ವಲ್ಲ ಅನ್ನುವಂತಹ ನೋವನ್ನು ಕವಿ ಈ ಕವನದ ಒಳಗೆ ಅಭಿವ್ಯಕ್ತಿಸ್ತಾ ಇದ್ದಾರೆ. ಇನ್ನು ಯಾವ ಮಟ್ಟಕ್ಕೆ ನಮ್ಮ ನಾಡ ಜನ ಸುಮ್ಮನಾಗಿ ಬಿಟ್ಟಿದ್ದಾರೆ, ತೃಪ್ತರಾಗಿ ಬಿಟ್ಟಿದ್ದಾರೆ ಅಂತಂದರೆ ಅದನ್ನು ಈ ರೀತಿ ವ್ಯಂಗ್ಯ ಮಾಡ್ತಿದ್ದಾರೆ. ನಿನ್ನೆ ವೈಭವದ ನೆನಹ ಭೂತಗಣವೇ ಕುಣಿದಿದೆ, ಯುಗ ಯುಗಾಂತರದ ನಾಡ ಹಿರಿಮೆ ಕನಸ ಮತ್ತೆ ಕನಸಿ ನೆನಹ ಜೊಲ್ಲ ಬೆರೆಸಿ ತೊನಸಿ ನಾಡು ತಣಿದಿದೆ. ಎಷ್ಟಕ್ಕೆ ನಾವುಗಳು ಸಮಾಧಾನವನ್ನು ಪಟ್ಕೋತಾ ಇದ್ದೀವಿ, ನಾಡು ಸಮಾಧಾನವನ್ನು ಪಟ್ಕೊಳ್ತಿದೆ ಅಂದರೆ ನಿನ್ನೆ ವೈಭವದ ನೆನಹ ಭೂತಗಣವೇ ಕುಣಿದಿದೆ. ನಿನ್ನೆ ಅಂತಂದರೆ ಹಿಂದಿಂದು ಅಂತ ಅರ್ಥ. ಹಿಂದಿನ ಗತವೈಭವ ಏನಿದೆ, ಈ ನಾಡಿನ ಚರಿತ್ರೆ ಏನಿದೆ, ಭಾರತದ ಇತಿಹಾಸ ಏನಿದೆ, ಆ ವೈಭವಯುತವಾದಂತಹ ಇತಿಹಾಸವನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಅದೇ ಭೂತವನ್ನು ಇವತ್ತಿಗೂ ಕೂಡ ಕುಣಿಸ್ತಾ ಇದ್ದೀವಂತೆ ನಾವುಗಳು. ಯುಗ ಯುಗಾಂತರದ ನಾಡ ಹಿರಿಮೆ ಕನಸ ಮತ್ತೆ ಕನಸಿ, ಯುಗ ಯುಗಗಳ ಹಿಂದೆ ಅಳಿಯದೇ ಇರುವಂತಹ ಚರಿತ್ರೆಯನ್ನು ನಮ್ಮವರು ಸೃಷ್ಟಿ ಮಾಡಿ ಹೋದ್ರಲ್ಲ, ಹಿರಿಮೆಯನ್ನು ತಂದುಕೊಟ್ಟು ಹೋದ್ರಲ್ಲ, ಆ ಹಿರಿಮೆಯ ಕನಸನ್ನೇ ಮತ್ತೆ ಮತ್ತೆ ಕಾಣ್ತಾ ಕಾಣ್ತಾ ಅದಕ್ಕೆ ನೆನಪು ಅನ್ನುವಂತಹ ಜೊಲ್ಲು ರಸವನ್ನು ಬೆರೆಸಿ ಅದನ್ನು ಪುನಃ ಪುನಃ ಜಾಗೃತವಾಗಿ ಇಡುವಂತಹ, ನೆನೆಸುವಂತಹ, ಸಮೃದ್ಧಗೊಳಿಸುವಂತಹ ಪ್ರಯತ್ನವನ್ನು ನಾವು ಮಾಡ್ತಿದ್ದೀವಂತೆ. ಅಂದರೆ ಇವತ್ತಿನ ನಾಡ ಜನರ ಕೊಡುಗೆ ಈ ನಾಡಿಗೆ ಶೂನ್ಯವಾಗಿಬಿಟ್ಟಿದೆ. ಇವತ್ತಿನ ನಾಡ ಜನರ ಕೊಡುಗೆ ನೀವೇನಾದರೂ ಗಮನಿಸೋದೇ ಆದರೆ ಈ ದೇಶಕ್ಕೆ ಭ್ರಷ್ಟಾಚಾರವೋ ಅಥವಾ ಮತ್ತೊಂದೋ ಮಗದೊಂದೋ ಇವುಗಳೇ ಆಗಿದೆಯೇ ಹೊರತು ಈ ರೀತಿಯಾದಂತಹ ವೈಭವಪೂರ್ಣವಾದಂತಹ ಚರಿತ್ರೆಯನ್ನಾಗಲಿ ಸಂಸ್ಕೃತಿಯನ್ನಾಗಲಿ ನಾವು ಕಟ್ಕೊಳ್ಳುವಲ್ಲಿ ಹಿಂದೆ ಬಿದ್ದಿದ್ದೀವಿ. ಹಾಗಾಗಿಯೇ ನಾವು ನಮ್ಮ ಪೂರ್ವಜರ ಸಂಸ್ಕೃತಿಯನ್ನೇ ಮುಂದುವರಿಸ್ಕೊಂಡು ಅದನ್ನೇ ಪುನಃ ಪುನಃ ನೆನಪಿಸ್ಕೊಂಡು ಬರ್ತಾ ಇದ್ದೀವಿ. ಇತಿಹಾಸವನ್ನು ಓದಿರೋ ಅಂತಹ ನಿಮ್ಗೆಲ್ರಿಗೂ, ವಿದ್ಯಾರ್ಥಿಗಳು ಯಾರಿರ್ತೀರಿ ಅವರೆಲ್ರಿಗೂ ಅದರ ಅರಿವು ಇರುತ್ತೆ. ನಮ್ಮ ಪರಂಪರೆ, ನಮ್ಮ ಇತಿಹಾಸ ನಮಗೆ ಯಾವೆಲ್ಲ ಒಳ್ಳೊಳ್ಳೆ ಅಂಶಗಳನ್ನು ಕೊಟ್ಟಿದೆ, ಒಳ್ಳೊಳ್ಳೆ ಸಂಸ್ಕೃತಿಯನ್ನು ಕೊಡುಗೆಯಾಗಿ ಕೊಟ್ಟಿದೆ ಅಂತ ಹೇಳಿ ಮೈಸೂರು ದಸರಾ ಇವತ್ತಿಗೂ ಕೂಡ ನೆನಪಿಸ್ಕೊಳ್ತೀವಿ. ಹಾಗೆಯೇ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ಎಷ್ಟೇ ವರ್ಷಗಳು ಕಳೆದರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ವೈಭವಪೂರ್ಣವಾದಂತಹ ಚರಿತ್ರೆಯನ್ನು ಸೃಷ್ಟಿಸಿ ಹೋದಂಥವರು. ಇವುಗಳನ್ನೇ ನೆನಪಿಸ್ಕೊಂಡು ನಾವು ಬದುಕಬೇಕಾಗಿದೆ. ಇದು ಕೇವಲ ಕರ್ನಾಟಕದ ಮಟ್ಟಿಗೆ ನಾನು ಹೇಳಿದ್ದು, ಹಾಗೇ ದೇಶ ಮಟ್ಟದಲ್ಲೂ ಕೂಡ ಅದರದೇ ಆದಂತಹ ಸಂಸ್ಕೃತಿ, ಚರಿತ್ರೆ ಅಚ್ಚಳಿಯದೆ ಉಳಿದಿದೆ ಅನ್ನುವಂತಹದ್ದು ನಿಮಗೆಲ್ರಿಗೂ ಗೊತ್ತಿರುವಂತಹ ವಿಚಾರ. ನಾವು ಅದನ್ನಷ್ಟೇ ನೆನಪಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಿದ್ದೀವಿ ಅನ್ನುವಂತಹ ಅಭಿಪ್ರಾಯ ಕವಿಗಿದೆ. ಅದು ಸತ್ಯವೂ ಹೌದು.
ಮೆಲುಕು ಹಾಕಿ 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 ದವಡೆ ದಣಿದಿದೆ. ಎಷ್ಟರ ಮಟ್ಟಿಗೆ ಅದನ್ನು ಮೆಲುಕು ಹಾಕ್ತಾ ಇದ್ದೀವಂತೆ ಅಂದರೆ ನೆನೆಸ್ಕೊಂಡು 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 ಆ ಮೆಲುಕು ಜಾಸ್ತಿ ಹೊತ್ತು ಹಾಕಿದ್ರೆ ಹೇಗೆ ದವಡೆ ನೋವು ಬರುತ್ತೋ ಹಾಗೆ ನಮ್ಮ ಸ್ಮೃತಿಯೂ ಕೂಡ ನೋಯುವಷ್ಟರ ಮಟ್ಟಿಗೆ ಆ ನೆನಪುಗಳನ್ನು ನಾವು ಪುನಃ ಪುನಃ ತಂದ್ಕೋತಾ ಇದ್ದೀವಂತೆ. ಯಾಕೆ ಅಂತಂದರೆ ಬೇರೆ ದಾರಿ ಇಲ್ಲ, ಇವತ್ತಿಗೆ ನಮ್ಮ ಬಗೆಗೆ ಹೇಳ್ಕೊಳ್ಲಿಕ್ಕೆ, ನಮ್ಮ ನಾಡಿನ ಬಗೆಗೆ ಹೇಳ್ಕೊಳ್ಲಿಕ್ಕೆ ನಮ್ಮ ಹತ್ರ ಹೆಚ್ಚಿನ ವಿಚಾರಗಳೇ ಇಲ್ಲ ಅನ್ನುವಂತಹದ್ದು. ಅಳಿದ ಸಿರಿಯ ಅಣಕವಾಡು ಒಂದೇ ಸಮನೆ ನಡೆದಿದೆ, ಅಂತ ಕಾಣದಾಗಿದೆ. ಅಳಿದ ಸಿರಿಯ, ಅಳಿದಿರುವಂತಹದ್ದು ಅಂದರೆ ಕಳೆದಿರುವಂತಹದ್ದು, ಈಗಾಗಲೇ ಗತಿಸಿ ಹೋಗಿರುವಂತಹದ್ದು. ಸಿರಿ ಸಂಪತ್ತು ಅಂದರೆ ಶ್ರೀಮಂತಿಕೆ. ಭಾರತದ ಅಳಿದು ಹೋಗಿರುವಂತಹ, ಕಳೆದು ಹೋಗಿರುವಂತಹ ಶ್ರೀಮಂತಿಕೆ ಏನಿದೆ ಅದರ ಅಣಕವಾಡು, ಅದರ ವ್ಯಂಗ್ಯ ಏನಿದೆ ಅದು ಒಂದೇ ಸಮನೆ ನಡೆದಿದೆ, ಒಂದೇ ಸಮ ನಡೀತಾ ಇದೆಯಂತೆ. ಅಂದರೆ ಎಡೆಬಿಡದೆ ನಡೀತಾ ಇದೆ. ನಾವೆಲ್ಲರೂ ಕೂಡ ಹೇಳ್ತೀವಿ ಇತಿಹಾಸವನ್ನು ಓದಬೇಕಾದ್ರೆ, ಬ್ರಿಟಿಷರು ನಮ್ಮ ದೇಶದಿಂದ ಅಷ್ಟು ಸಂಪತ್ತನ್ನು ಕೊಳ್ಳೆ ಹೊಡೆದ್ರು, ಇಷ್ಟು ಸಂಪತ್ತನ್ನು ಕೊಳ್ಳೆ ಹೊಡೆದ್ರು ಅಂತ ಹೇಳಿ. ಆ ಸಿರಿಯ ಅಣಕವಾಡು ಇವತ್ತಿಗೂ ಕೂಡ ನಡೀತಾ ಇದೆಯಂತೆ. ಹಾಗಾದರೆ ಇವತ್ತಿಗೆ ಕೊಳ್ಳೆ ಹೊಡೆಯೋ ಕೆಲಸ ನಡೀತಾ ಇಲ್ವಾ ಅನ್ನೋದು ಕವಿಯ ಪ್ರಶ್ನೆ. ನಡೀತಿದೆ. ಅವತ್ತಿಗೆ ಬ್ರಿಟಿಷರು ದರೋಡೆಯನ್ನು ಮಾಡ್ತಿದ್ರು, ಇವತ್ತು ನಮ್ಮವರೇ ನಮ್ಮ ದೇಶದ ದರೋಡೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ವ್ಯಂಗ್ಯ ಕೂಡ ಈ ಹಿನ್ನೆಲೆಯ ಒಳಗೆ ನಾವು ಗಮನಿಸ್ಕೊಳ್ಬೇಕಾಗಿರುವಂತಹದ್ದು. ಅಂತ ಕಾಣದಾಗಿದೆ, ಅಂತ್ಯವೇ ಇಲ್ಲದೆ ಇರೋ ಹಾಗಾಗಿದೆ ಈ ವ್ಯವಸ್ಥೆಗೆ ಅಂತ. ಅಂದರೆ ಅವತ್ತಿಗೇನೋ ಬ್ರಿಟಿಷರು ದೇಶವನ್ನು ಲೂಟಿ ಮಾಡಿದ್ರು, ಅದಕ್ಕೆ ಅಂತ್ಯ ಬಂತು. ಆದರೆ ಇವತ್ತು ನಮ್ಮವರು ದೇಶವನ್ನು ಲೂಟಿ ಮಾಡ್ತಾ ಇದ್ದಾರೆ, ಇದರ ಅಂತ್ಯ ಯಾವತ್ತಿಗೆ ಅನ್ನೋ ಪ್ರಶ್ನೆ ಕವಿಯದ್ದು. ಅಂತ್ಯವೇ ಇಲ್ಲದೆ ಇರೋ ಹಾಗಾಗೋಗಿದೆ ಈ ದರೋಡೆಗೆ. ಸೂಡಿನಿಂದೆದ್ದು ಬಂದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆಯ ತೂಗಿದೆ. ಈ ಸೂಡಿನಿಂದ, ಸ್ಮಶಾನದಿಂದ ಎದ್ದು ಬಂದಿರುವಂತಹ ಶವದ ಸುತ್ತ ಕೂತ್ಕೊಂಡು ಜನತೆ ಮೆಚ್ಚಿ ತಲೆಯ ತೂಗುವ ರೀತಿಯಲ್ಲಿ ಇವತ್ತಿನ ದೇಶದ ಪ್ರಸಂಗ ಇದೆಯಂತೆ. ಅಂದರೆ ಯಾವುದಾದ್ರೂ ವಿಶೇಷವಾಗಿರುವಂತಹದ್ದು, ವಿಭಿನ್ನವಾಗಿರುವಂತಹದ್ದು ಘಟಿಸ್ಬಿಡ್ತು ಅಂತ ಅಂದರೆ ಅದರ ಸುತ್ತ ಹೋಗಿ ಜನ ಕೂತು ಅದನ್ನು ಕೇಳಿ ಕೇಳಿ ತಲೆ ದೂಕ್ತಾರೆ. ಅದರಲ್ಲಿ ಸರಿ ತಪ್ಪುಗಳನ್ನು ವಿಮರ್ಶೆ ಮಾಡುವಂತಹ ಅರ್ಹತೆಯನ್ನು ಇವತ್ತಿನ ಜನರು ಪಡ್ಕೊಂಡೇ ಇಲ್ಲ. ಅಂದರೆ ಯಾವುದಾದ್ರೂ ಒಂದು ಕಥೆಯನ್ನು ಹೇಳಿ ಇವತ್ತಿನ ಜನರನ್ನು ನಂಬಿಸಿಬಿಡಬಹುದಾದಂತಹದ್ದು ತುಂಬ ಸರಳವಾಗಿರುವಂತಹ, ಸುಲಭವಾಗಿರುವಂತಹ ಕೆಲಸ. ಅದನ್ನೇ ಇವತ್ತಿನ ಒಂದಷ್ಟು ಜನರು ಮಾಡಿಕೊಂಡು ಅವ್ರಿಗೆ ಬೇಕಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತ. ಹೆಚ್ಚಾಗಿ ರಾಜಕಾರಣಿಗಳು ಈ ದೇಶದ ಜನರ ತಲೆ ಸರಹುವ ಕೆಲಸ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಹಾಗಾಗಿ ಹಂಗೆ ಸರೂತಾ ಸರೂತಾನೆ ಈ ದೇಶವನ್ನು ಲೂಟಿ ಮಾಡ್ಲಿಕ್ಕೆ ನಿಂತು ಬಿಟ್ಟಿದ್ದಾರೆ ಅಂತ.
ನಿತ್ಯ ರುದ್ರ ನೃತ್ಯ ಹೃದಯ ರಂಗದಲ್ಲಿ ನಡೆದಿದೆ. ಈ ಎಲ್ಲ ಸನ್ನಿವೇಶಗಳನ್ನು ನೋಡಿದಂತಹ ಕವಿಯ ಹೃದಯದಲ್ಲಿ ರುದ್ರನರ್ತನ ನಡೀತಾ ಇದೆಯಂತೆ. ರುದ್ರನರ್ತನ ಪರಮೇಶ್ವರನಿಗೆ ಸಿಟ್ಟು ಬಂದಾಗ ನಡೆಸುವಂತಹ ನೃತ್ಯ ಅದು. ಅದನ್ನು ನಾವು ರುದ್ರನೃತ್ಯ ಅಂತ ಹೇಳಿ ಕರಿತೀವಿ. ಅಂದರೆ ಕವಿಗೆ ಈ ಥರದ ಸನ್ನಿವೇಶಗಳನ್ನು ನೋಡಿದಾಗ ಆ ನಟರಾಜನ ರೌದ್ರ ನೃತ್ಯವನ್ನು ಮಾಡಿದ ಹಾಗಾಗುತ್ತಂತೆ. ಅಂದರೆ ಕೋಪವಿದೆ ಅವರಿಗೆ. ಉನ್ಮತ್ತ ನಾಟ್ಯಕ್ಕೆಂದೇ ನಾಡು ತಾಳ ಹೊಡೆದಿದೆ. ಆದರೆ ಈ ನಾಡು ಮಾತ್ರ ಉನ್ಮತ್ತ ನಾಟ್ಯವನ್ನೇ ಬಯಸ್ತಾ ಇದೆ. ಅಂದರೆ ಸಂಸ್ಕೃತಿಯ ಪ್ರತೀಕವಾಗಿರುವಂತಹ ಆ ರುದ್ರನೃತ್ಯವನ್ನು ಬಿಟ್ಟು ವ್ಯವಸ್ಥೆಯ ಅನ್ಯಾಯದ ವಿರುದ್ಧ ಸಿಡಿದೇಳಬೇಕಾಗಿರುವಂತಹ ಈ ನಾಡ ಜನ ಏನಿದ್ದೀವಿ ನಾವುಗಳು, ಆ ಸಿಡಿದೇಳುವಂತಹ ನಟರಾಜನ ರೌದ್ರ ನೃತ್ಯದ ಭಂಗಿಯನ್ನು ಬಿಟ್ಟು ವಿದೇಶದಿಂದ ಆಮಂತ್ರಿತವಾದಂತಹ ಉನ್ಮತ್ತ ನಾಟ್ಯ ಇದೆಯಲ್ಲ, ಉನ್ಮತ್ತ ನಾಟ್ಯ ಅಂತಂದ್ರೆ ಮೈಮರೆತು ಕುಣಿಯುವಂತಹದ್ದು, ಹೇಗೆ ಹೇಗೋ ಕುಣಿಯುವಂತಹದ್ದಿರುತ್ತಲ್ಲ, ಅಂತಹ ನಾಟ್ಯಕ್ಕೆ ಇವತ್ತು ಈ ನಾಡ ಬಹುಪಾಲು ಜನರು ಒಗ್ಗಿ ಹೋಗಿದಾರಂತೆ. ಆ ತಾಳವೇ ಬೇಕು ಅಂತ ಒಪ್ಪಿ ನಡೀತಾ ಇದ್ದಾರಂತೆ. ಅಂದರೆ ನಮ್ಮ ಸಂಸ್ಕೃತಿ ಸಂಸ್ಕಾರದ ಮುಂದೆ ಬೇರೊಂದು ಸಂಸ್ಕಾರ ಇವತ್ತು ತಲೆ ಎತ್ತಿ ನಿಲ್ತಾ ಇದೆ. ಅದೇ ಇವತ್ತಿನ ಜನರನ್ನು ಆಕರ್ಷಿಸ್ತಾ ಇದೆ. ಇದು ಅವನತಿಯ ಅಂಚಿಗೆ ನಮ್ಮವರನ್ನು ಕರ್ಕೊಂಡೋಗ್ತಿದೆಯಲ್ಲ ಅನ್ನುವಂತಹ ಆತಂಕ ಕವಿಗಿದೆ. ಇವತ್ತಿನ ತರಗತಿಗೆ ಇಷ್ಟು ವಿಚಾರಗಳಿರಲಿ. ಉಳಿದ ವಿಚಾರಗಳನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋ ಅಂಥ ಪ್ರಯತ್ನವನ್ನು ಮಾಡೋಣ. ಧನ್ಯವಾದಗಳು.